ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮತ್ತು ವಿದ್ಯಾರ್ಥಿಗಳೇ, ಈಗಾಗಲೇ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಆರಂಭವಾಗಿದ್ದು, ನಾಳೆ ಅಂದರೆ ಶನಿವಾರ ವಿಜ್ಞಾನ ವಿಷಯದ ಪೂರ್ವಸಿದ್ಧತಾ ಪರೀಕ್ಷೆ ಇರೋದರಿಂದ ಆ ಒಂದು ಪರೀಕ್ಷೆಗೆ ಯಾವ ರೀತಿಯಾಗಿ ನಮ್ಮ ತಯಾರಿ ಇರಬೇಕು, ಯಾವ ಯಾವ ಅಂಶಗಳ ಕಡೆಗೆ ನಾವು ಗಮನವನ್ನು ಹರಿಸಬೇಕು, ಯಾವ ಅಂಶಗಳನ್ನು ನಾವು ತಯಾರಿ ಮಾಡಿದ್ದೇ ಆದರೆ ನಮಗೆ ಕನಿಷ್ಠ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋ ತಮಗೆ ವಿಜ್ಞಾನ ವಿಷಯದಲ್ಲಿ ಚಿತ್ರಕ್ಕೆ ಸಂಬಂಧಿಸಿದಂತೆ ಯಾವ ಚಿತ್ರಗಳು ಬರಬಹುದು, ವ್ಯಾಖ್ಯೆಗಳು ಯಾವ ಬರಬಹುದು, ವ್ಯತ್ಯಾಸಗಳು ಯಾವ ಬರಬಹುದು, ಕಾರಣ ಕೊಡಿ ಯಾವ ಬರಬಹುದು, ಹೀಗೆ ಹತ್ತು ಹಲವಾರು ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಉತ್ತರಿಸಲಿದ್ದೇನೆ. ಈ ಒಂದು ವಿಡಿಯೋನ ಆರಂಭದಿಂದ ಅಂತ್ಯದವರೆಗೂ ಸಂಪೂರ್ಣವಾಗಿ ನೋಡಿ. ಯಾರ್ಯಾರು ನಮ್ಮ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಸೊ ಮತ್ತು ವಿದ್ಯಾರ್ಥಿಗಳೇ, ನಾಳೆ ನಡೀತಕ್ಕಂತಹ ವಿಜ್ಞಾನ ಪರೀಕ್ಷೆಗೆ ಚಿತ್ರಗಳನ್ನು ಗಮನಿಸಿದಾಗ ಯಾವ ಚಿತ್ರಗಳು ನಮಗೆ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡಕ್ಕೆ ಅತಿ ಮುಖ್ಯವಾಗಿರ್ತವೆ ಅಂತಕ್ಕಂಥದ್ದನ್ನು ಗಮನಿಸಿದಾಗ ಹೃದಯದ ಚಿತ್ರ ಬಹಳಷ್ಟು ಮುಖ್ಯವಾಗಿರ್ತಕ್ಕಂತಹ ಚಿತ್ರ ಆಗಿದೆ ಅಂಥೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಾನವನ ಮೆದುಳು ಸಹ ಬಹಳಷ್ಟು ಮುಖ್ಯ. ಹೋದ ಸಾರಿ ಇದು ಬಿದ್ದಿತ್ತು, ಈ ಸಾರಿ ಹೃದಯದ ಚಿತ್ರ ಬೀಳುವಂಥ ಸಾಧ್ಯತೆ ಇರುತ್ತೆ. ಈ ಹಿಂದಿನ ಒಂದು ಪರೀಕ್ಷೆಯಲ್ಲಿ ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ ಚಿತ್ರ ಕೇಳಿರಲಿಲ್ಲ, ಈ ಸರಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಸೊ ಅದೇ ರೀತಿಯಾಗಿ ತಾವು ಗಮನಿಸ್ಬೋದು, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರಗಳ ಚಿತ್ರ. ಈಗಾಗಲೇ ಪತ್ರರಂಧ್ರ ಚಿತ್ರ ತೆರೆದಿದ್ದು ಪರೀಕ್ಷೆಯಲ್ಲಿ ಈ ಸಾರಿ ಕೇಳಿದರು. ಸೊ ಹಿಂದಿನ ಒಂದು ಪರೀಕ್ಷೆಯಲ್ಲಿ ನೆಫ್ರಾನ್ನ ಚಿತ್ರವನ್ನು ಕೇಳಿರಲಿಲ್ಲ, ಈ ಸರಿ ಕೇಳುವಂಥ ಸಾಧ್ಯತೆ ಇರುತ್ತೆ. ಸೊ ಅವುಗಳ ಜೊತೆಗೆ ರಸಾಯನಶಾಸ್ತ್ರದಲ್ಲಿ ಕೇಳಬಹುದಾಗಿರ್ತಕ್ಕಂಥ ಚಿತ್ರಗಳನ್ನು ನೋಡಿದಾಗ ಸಾರಿಕ್ತ ಸಲ್ಫ್ಯೂರಿಕ್ ಆಮ್ಲದ ಸತುವಿನ ಚೂರುಗಳ ವರ್ತನೆಯ ಚಿತ್ರ, ಅದರ ಜೊತೆಗೆ ತಾವಿಲ್ಲಿ ಗಮನಿಸ್ಬೋದು ಲೋಹದ ಮೇಲೆ ಹಬೆಯ ವರ್ತನೆಯ ಚಿತ್ರ ಮತ್ತು ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ. ಅದೇ ರೀತಿಯಾಗಿ ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣದ ಚಿತ್ರ, ಮತ್ತು ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ. ಮುದ್ದು ವಿದ್ಯಾರ್ಥಿಗಳೇ, ಈ ಹಿಂದಿನ ಒಂದು ಪರೀಕ್ಷೆಯಲ್ಲಿ ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯ ವಿವರಣೆಯನ್ನು ಪರೀಕ್ಷೆಯಲ್ಲಿ ಕೇಳಲಾಗಿತ್ತು. ಈ ಸಾರಿ ಆ ಒಂದು ಚಿತ್ರವನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಮುಂದುವರೆದಂತೆ ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರತಕ್ಕಂತಹ ಸರಣಿ ಮತ್ತು ಸಮಾಂತರ ಜೋಡಣೆಯ ರೋಧಕಗಳ ಜೋಡಣೆಯ ಚಿತ್ರಗಳು. ಸಾಮಾನ್ಯವಾಗಿ ವಿದ್ಯುತ್ ಶಕ್ತಿ ಪಾಠದಲ್ಲಿ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಈ ಒಂದು ಏನು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡರಲ್ಲಿ ಗಮನ ಹರಿಸುವಂತಹ ಸಾಧ್ಯತೆ ಇರುತ್ತೆ. ಅದರ ಕಡೆಗೆ ನಾವು ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ. ಇನ್ನು ಬೆಳಕು ಪ್ರತಿಫಲನ ವಕ್ರೀಭವನ ಪಾಠದಲ್ಲಿ ರೇಖಾನಕ್ಷೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಸೊ ಇಲ್ಲಿ ತಾವು ಗಮನಿಸಬಹುದು, ಎರಡು ಮುಖ್ಯವಾದ ಚಿತ್ರಗಳು, ಒಂದು ನಿಮ್ನ ದರ್ಪಣಕ್ಕೆ ಸಂಬಂಧಿಸಿದ್ದು, ಮತ್ತೊಂದು ಪೀನ ಮಸೂರಕ್ಕೆ ಸಂಬಂಧಿಸಿದ್ದು. ನಿಮ್ನ ದರ್ಪಣಕ್ಕೆ ಸಂಬಂಧಿಸಿದಂತೆ ನಿಮ್ನ ದರ್ಪಣದ ಮುಂದೆ ಸಿನ ಮೇಲೆ ವಸ್ತುವನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ರೇಖಾನಕ್ಷೆ, ಅಥವಾ ಸಿ ಮತ್ತು ಎಫ್ಗಳ ನಡುವೆ ವಸ್ತುವನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬ ಉಂಟಾಗತಕ್ಕಂತಹ ರೇಖಾನಕ್ಷೆ, ಅಥವಾ ಪಿನ ಮಸೂರದ ಟು ಎಫ್ ಒನ್ನ ಮೇಲೆ ವಸ್ತುವನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ರೇಖಾನಕ್ಷೆ, ಅಥವಾ ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ಮಧ್ಯೆ ವಸ್ತುವನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬಗಳ ರೇಖಾನಕ್ಷೆಗಳು ಬಹಳಷ್ಟು ಮುಖ್ಯವಾಗಿರತಕ್ಕಂತಹವುಗಳಾಗಿವೆ. ಇನ್ನು ಮುಂದುವರಿದಂತೆ ಒಂದು ನೇರವಾದ ವಾಹಕದ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸ್ತಕ್ಕಂಥ ಏಕಕೇಂದ್ರೀಯ ವೃತ್ತಗಳ ಮಾದರಿ ತೋರಿಸ್ತಕ್ಕಂತಹ ಒಂದು ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಇದು ಸಹ ಬಹಳಷ್ಟು ಮುಖ್ಯವಾಗಿದ್ದು ಒಂದು ಅಂಕಕ್ಕೆ ಅಥವಾ ಎರಡು ಅಂಕಕ್ಕೆ ಇದನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಮುಂದುವರಿದಂತೆ ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂಥ ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಬಳಸ್ತಕ್ಕಂಥ ಸಾಂಪ್ರದಾಯಿಕ ಚಿಹ್ನೆಗಳೇನಿವೆ, ಇವು ಫಿಕ್ಸ್ ಆಗಿ ಕೇಳ್ತಕ್ಕಂತಹ ಪ್ರಶ್ನೆಗಳಾಗಿವೆ. ಈ ಹನ್ನೊಂದು ಏನು ಅಂಶಗಳಿವೆ, ಈ ಹನ್ನೊಂದು ಅಂಶಗಳಲ್ಲಿ ಎರಡು ಅಂಶಗಳನ್ನು ಡೆಫಿನೆಟ್ ಆಗಿ ಕೇಳ್ತಾರೆ. ಅದರ ಸಲುವಾಗಿ ಈ ಕೋಷ್ಟಕದಲ್ಲಿರತಕ್ಕಂತಹ ಚಿಹ್ನೆಗಳನ್ನು, ಸಾಂಪ್ರದಾಯಿಕ ಚಿಹ್ನೆಗಳನ್ನು ತಪ್ಪದೇ ತಯಾರಿ ಮಾಡಬೇಕು. ಇನ್ನು ಭಾಗ ಎರಡನ್ನು ಗಮನಿಸಿದಾಗ ನಿಯಮಗಳು. ಸೊ ಈ ನಿಯಮಗಳನ್ನು ನಾವು ಇಲ್ಲಿ ಗಮನಿಸಿದಾಗ ಆಲ್ರೆಡಿ ನೀವೆಲ್ಲರೂ ಆ ನಿಯಮಗಳನ್ನು ತಯಾರಿ ಮಾಡೇ ಇರ್ತೀರಿ. ಪರೀಕ್ಷೆಗೆ ಅತಿ ಮುಖ್ಯವಾಗಿರ್ತಕ್ಕಂತಹ ನಿಯಮಗಳು. ಮೊದಲೇದ್ದು ಓಮ್ನ ನಿಯಮ. ಸೊ ಈ ಓಮ್ನ ನಿಯಮಕ್ಕೆ ಸಂಬಂಧಿಸಿದಂತೆ ಏನು ಒಂದು ನಿಯಮದ ವ್ಯಾಖ್ಯೆ ಇದೆ, ಸೊ ಅದನ್ನು ತಪ್ಪದೇ ಮಾಡಬೇಕು.
ಯಾರಿಗೆ ಅದು ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ, ಅಟ್ಲೀಸ್ಟ್ ಸೂತ್ರವನ್ನಾದರೂ ಬರೀಲಿಕ್ಕೆ ಪ್ರಯತ್ನ ಪಡಿ. V is equal to I R. ಇನ್ನು ಜೂಲ್ನ ಉಷ್ಣೋತ್ಪಾದನಾ ನಿಯಮದ ಸೂತ್ರ ಬಹಳಷ್ಟು ಮುಖ್ಯವಾಗಿದೆ. ಸೊ ಇದರ ಬಗ್ಗೆ ಹಿಂದಿನ ಕೆಲವೊಂದಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಜೂಲ್ನ ನಿಯಮವನ್ನು ಯಾವ ರೀತಿ ಬರೆಯಬಹುದು ಅತಿ ಸರಳವಾಗಿ ಅಂಥೇಳಿ. ಇಲ್ಲಿಯೂ ಸಹ ತಾವು ಗಮನಿಸಬಹುದು. ಸೊ ಆ ರೀತಿ ಸರಳವಾಗಿ ನಾವು ವ್ಯಾಖ್ಯೆಯನ್ನು ನೀಡಬಹುದು ಜೂಲ್ನ ನಿಯಮಕ್ಕೆ. ಅದು ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ H is equal to I square R T ಸೂತ್ರವನ್ನಾದರೂ ಸಹ ತಾವು ಬರೀಬೇಕಾಗತ್ತೆ. ಇಲ್ಲಿ ಸಾಧನಗಳ ಪಟ್ಟಿಯನ್ನು ನೀಡಲಾಗಿದೆ, ಇದರ ಬಗ್ಗೆ ಗಮನ ಹರಿಸಿ. ಇನ್ನು ಫ್ಲೆಮಿಂಗ್ನ ಎಡಗೈ ನಿಯಮಕ್ಕೆ ಸಂಬಂಧಿಸಿದಂತೆ ಈ ಎಡಗೈ ನಿಯಮದ ಹೇಳಿಕೆ, ಬಲಗೈ ಹೆಬ್ಬೆರಳು ನಿಯಮದ ಹೇಳಿಕೆ. ಸೊ ಈ ಒಂದು ಪಾಠದಲ್ಲಿ ಚಿತ್ರಾಧಾರಿತ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಹೆಚ್ಚಿಗೆ ಇರೋದರಿಂದ ಸೊ ಮಕ್ಕಳು ಅದರ ಬಗ್ಗೆ ಹೆಚ್ಚಿಗೆ ಗಮನ ಹರಿಸಬೇಕು. ಇನ್ನು ಪ್ರತಿಫಲನದ ನಿಯಮಗಳು ಮತ್ತು ವಕ್ರೀಭವನದ ನಿಯಮಗಳು ಇವು ಸಹ ಭಾಳಷ್ಟು ಮುಖ್ಯವಾಗಿವೆ. ಈ ಎರಡು ನಿಯಮಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಆ ನಿಯಮಗಳನ್ನು ಅಥವಾ ಪ್ರಶ್ನೆಗಳ ಮೂಲಕ ಬೇರ್ಪಡಿಸಲಾಗಿರುತ್ತದೆ. ಇಲ್ಲಿ ತಾವು ಗಮನಿಸಬಹುದು ವಕ್ರೀಭವನದ ಮೊದಲನೇ ನಿಯಮ ಮತ್ತು ಎರಡನೇ ನಿಯಮ. ವಕ್ರೀಭವನದ ಎರಡನೇ ನಿಯಮ ನಿಮಗೆ ಬರೀಲಿಕ್ಕೆ ಆಗಲಿಲ್ಲ ಅಂತಂದರೆ at least sine I divide by sine R is equal to ಸ್ಥಿರಾಂಕ ಇಷ್ಟು ಬರೆದ್ರೂ ಸಹ ತಮಗೆ ಅಂಕಗಳನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಮಕ್ಕಳು ಅದನ್ನು ಗಮನ ಹರಿಸಬೇಕು. ಇನ್ನು ವ್ಯಾಖ್ಯೆಗಳ ಕಡೆಗೆ ನಾವು ಗಮನವನ್ನು ಹರಿಸಿದಾಗ ಈ ವ್ಯಾಖ್ಯೆಗಳಲ್ಲಿ ಮೂರು ಅಥವಾ ನಾಲ್ಕು ವ್ಯಾಖ್ಯೆಗಳೇನಿವೆ, ಇವು ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥ ವ್ಯಾಖ್ಯೆಗಳಾಗಿವೆ. ಇವುಗಳಲ್ಲಿ ಮೊದಲೇದೇನು ಅಂತಂದರೆ ಆಹಾರ ಸರಪಳಿ. ಆಹಾರ ಸರಪಳಿ ಅಂದರೆ ಏನು ಅನ್ನುವಂಥದ್ದು. ಇನ್ನು ಜೈವಿಕ ಸಂವರ್ಧನೆಗೆ ಹೋದ ಸಾರಿ ಪ್ರಿಪರೇಟರಿ ಎಕ್ಸಾಮ್ ಒನ್ರಲ್ಲಿ ಈ ಜೈವಿಕ ಸಂವರ್ಧನೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಲಾಗಿತ್ತು. ಯಾವುದು ಅತಿ ಹೆಚ್ಚಿನ ಜೈವಿಕ ಸಂವರ್ಧನೆಗೆ ಒಳಗಾಗ್ತಕ್ಕಂತಹ ಪೋಷಣ ಸ್ತರವಾಗಿದೆ ಅನ್ನುವಂಥದ್ದು. ಸೊ ಈ ರೀತಿ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಇನ್ನು ಅನುರೂಪ ಶ್ರೇಣಿಗೆ ಸಂಬಂಧಪಟ್ಟಂತೆ ಈ ಸಾರಿ ಕೇಳುವಂಥ ಸಾಧ್ಯತೆ ಇರುತ್ತೆ ಪ್ರಶ್ನೆ. ಹೋದ ಸಾರಿ ರಚನಾ ಸಮಾಂಗಿಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಲಾಗಿತ್ತು. ರಚನಾ ಸಮಾಂಗಿಗಳಾಗಿರ್ತಕ್ಕಂಥ ಎನ್ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್ಗಳ ಏನು ರಚನಾ ಸೂತ್ರಗಳನ್ನು ಬರೀರಿ ಅನ್ನುವಂಥದ್ದು. ಸೊ ಅವುಗಳ ಕಡೆ ಹೆಚ್ಚಿನ ಗಮನವನ್ನು ಹರಿಸಬೇಕು. ಇನ್ನು ಪರಾವರ್ತಿತ ಕ್ರಿಯೆಗೆ ಸಂಬಂಧಪಟ್ಟಂತೆಯೂ ಸಹ ಹೋದ ಸಾರಿ ಪ್ರಶ್ನೆಯನ್ನು ಕೇಳಲಾಗಿತ್ತು. ಸೊ ಈ ಎಲ್ಲ ವ್ಯಾಖ್ಯೆಗಳ ಕಡೆಗೆ ತಾವು ಗಮನವನ್ನು ಹರಿಸಬೇಕು. ಇನ್ನು ಪರೀಕ್ಷೆಯಲ್ಲಿ ಡೆಫಿನೆಟ್ ಆಗಿ ಕೇಳ್ತಕ್ಕಂತಹ ಇನ್ನೊಂದು ಪ್ರಶ್ನೆಯ ವಿಭಾಗ ಲವಣಗಳ ಸೂತ್ರ, ಅವುಗಳ ರಾಸಾಯನಿಕ ಹೆಸರು ಮತ್ತು ಅವುಗಳ ಉಪಯೋಗಗಳು. ಸೊ ಇಲ್ಲಿ ತಾವು ಗಮನಿಸಬಹುದು, ಚಲುವೆ ಪುಡಿ, ಅಡುಗೆ ಸೋಡಾ, ವಾಷಿಂಗ್ ಸೋಡಾ ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಈ ಏನು ಲವಣಗಳಿವೆ ಇವುಗಳ ಅನುಸೂತ್ರಗಳು.
ಅವುಗಳ ರಾಸಾಯನಿಕ ಹೆಸರುಗಳು ಮತ್ತು ಅವುಗಳ ಉಪಯೋಗಗಳು ಬಹಳಷ್ಟು ಮುಖ್ಯವಾಗಿರ್ತವೆ. ನೇರವಾಗಿಯೂ ಸಹ ಚಲುವೆ ಪುಡಿ ಉಪಯೋಗಗಳನ್ನು ಬರೀರಿ ಅಂತ ಕೇಳ್ಬೋದು, ವಾಷಿಂಗ್ ಸೋಡಾದ ಉಪಯೋಗ ಕೇಳ್ಬೋದು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಉಪಯೋಗ ಕೇಳ್ಬೋದು, ಅಥವಾ ಅಡುಗೆ ಸೋಡಾದ ಉಪಯೋಗ ಕೇಳ್ಬೋದು, ಅಥವಾ ಇನ್ನೊಂದು ರೀತಿಯಲ್ಲಿಯೂ ಸಹ ಪ್ರಶ್ನೆಯನ್ನು ಇದರಲ್ಲಿ ಕೇಳಲಿಕ್ಕೆ ಸಾಧ್ಯತೆ ಇದೆ. ಅದು ಹೇಗೆ ಅಂತಂದರೆ, ಉಪಯೋಗವನ್ನು ಕೊಟ್ಟು ಆ ಉಪಯೋಗದ ಆಧಾರದ ಮೇಲೆ ಲವಣದ ಹೆಸರನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಉದಾಹರಣೆಗೆ ಆಮ್ಲಶಾವಕವಾಗಿ ಬಳಸ್ತಕ್ಕಂತಹ ಲವಣ ಯಾವುದು, ಅಥವಾ ಕಾಗದ, ಗಾಜು ಮತ್ತು ಸಾಬೂನು ಕಾರ್ಖಾನೆಗಳಲ್ಲಿ ಬಳಸ್ತಕ್ಕಂತಹ ಒಂದು ಲವಣ ಯಾವುದು, ಈ ರೀತಿ ಪ್ರಶ್ನೆಯನ್ನು ಕೇಳುವ ಸಾಧ್ಯತೆ ಇರುತ್ತೆ. ಮಕ್ಕಳು ಅದನ್ನು ಸರಿಯಾಗಿ ತಯಾರಿ ಮಾಡ್ಕೊಳ್ಬೇಕು. ಇನ್ನು ಮುಂದಿನ ಅಂಶ ಗುಣಲಕ್ಷಣಗಳು. ಈ ಗುಣಲಕ್ಷಣಗಳಕ್ಕೆ ಸಂಬಂಧಪಟ್ಟಂತೆ ಕೇಳುವಂಥ ಪ್ರಶ್ನೆಗಳು ಏನು ಅಂತಂದರೆ, ಒಂದನೇದ್ದು ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ಬರೀರಿ ಅನ್ನುವಂತಹ ಪ್ರಶ್ನೆ ಬಹಳ ಸಾರಿ ಕೇಳ್ತಾರೆ. ಈ ಒಂದು ಪಾಠದಲ್ಲಿ ಈ ಫಿಕ್ಸ್ಡ್ ಕ್ವಶನ್ ಇರ್ತವೆ ಇವೆಲ್ಲ. ಇನ್ನು ಅಯಾನಿಕ್ ಸಂಯುಕ್ತಗಳ ಗುಣಲಕ್ಷಣಗಳು ಮತ್ತು ರೋಧ ಅವಲಂಬಿಸಿರ್ತಕ್ಕಂತಹ ಅಂಶಗಳು. ಸೊ ಈ ರೀತಿ ಗುಣಲಕ್ಷಣಗಳಿಗೆ ಸಂಬಂಧಪಟ್ಟಂತೆ ಈ ಮೂರು ರೀತಿಯ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ಇರುತ್ತೆ. ಇನ್ನು ವ್ಯತ್ಯಾಸಗಳನ್ನು ನಾವು ನೋಡ್ತಾ ಹೋದಂತೆ ಸರಣಿ ಮತ್ತು ಸಮಾಂತರ ಜೋಡಣೆಯ ರೋಧಕಗಳ ನಡುವಿನ ವ್ಯತ್ಯಾಸಗಳು, ಉತ್ಕರ್ಷಣೆ ಮತ್ತು ಅಪಕರ್ಷಣೆಗಳ ನಡುವಿನ ವ್ಯತ್ಯಾಸಗಳು, ಅಂತರ್ಉಷ್ಣಕ ಮತ್ತು ಬಹಿರುಷ್ಣಕಗಳ ನಡುವಿನ ವ್ಯತ್ಯಾಸಗಳು, ಆಮೇಲೆ ಅಪಧಮನಿ ಮತ್ತು ಅಭಿಧಮನಿಗಳ ನಡುವಿನ ವ್ಯತ್ಯಾಸಗಳು, ಅಪರ್ಯಾಪ್ತ ಮತ್ತು ಪರ್ಯಾಪ್ತ ಕಾರ್ಬನ್ ಹೈಡ್ರೋಕಾರ್ಬನ್ಗಳ ನಡುವಿನ ವ್ಯತ್ಯಾಸಗಳು, ಪೀನದರ್ಪಣ ಮತ್ತು ನಿಮ್ನ ದರ್ಪಣಗಳ ನಡುವಿನ ವ್ಯತ್ಯಾಸಗಳು, ಅಥವಾ ಪೀನ ಮಸೂರ ಮತ್ತು ನಿಮ್ನ ಮಸೂರಗಳ ನಡುವಿನ ವ್ಯತ್ಯಾಸಗಳು. ಸೊ ಈ ರೀತಿಯಾಗಿ ಇಂತಹ ಕೆಲವೊಂದಷ್ಟು ವ್ಯತ್ಯಾಸಗಳನ್ನು ಈ ಒಂದು ಪರೀಕ್ಷೆಯಲ್ಲಿ ಕೇಳುವ ಸಾಧ್ಯತೆ ಇರುತ್ತೆ. ಇನ್ನು ಕಡ್ಡಾಯ ವಿವರಣೆಯನ್ನು ಬಯಸ್ತಕ್ಕಂತಹ ಕೆಲವೊಂದಷ್ಟು ಪ್ರಶ್ನೆಗಳಿರ್ತವೆ. ಆ ಕಡ್ಡಾಯ ವಿವರಣೆಗೆ ಭಾಳಷ್ಟು ಮುಖ್ಯವಾಗಿರತಕ್ಕಂತಹ ಪ್ರಶ್ನೆಗಳು ಅನುವಂಶೀಯತೆ ಪಾಠದಲ್ಲಿ ಬರತಕ್ಕಂತಹ ಮಾನವರಲ್ಲಿ ಲಿಂಗ ನಿರ್ಧರಣೆ ಅಂತಕ್ಕಂತಹ ಒಂದು ಏನು ಪ್ರಶ್ನೆ ಇದೆ. ಇದು ಬಹಳ ಸರಿ ಕೇಳಾಗ್ತದೆ. ಯಾಕಂದರೆ ಆ ಪಾಠ ಭಾಳ ಚಿಕ್ಕದಾಗಿರೋದ್ರಿಂದ ಆ ಪಾಠದಲ್ಲಿ ಮುಖ್ಯವಾಗಿ ಏನಂತಂದರೆ ಮಾನವರಲ್ಲಿ ಲಿಂಗ ನಿರ್ಧರಣೆ, ಏಕತಳೀಕರಣ ಮತ್ತು ದ್ವಿತಳೀಕರಣ, ಅವುಗಳ ಚಕ್ಕರ್ ಬೋರ್ಡ್. ಸೊ ಈ ಅಂಶಗಳ ಕಡೆಗೆ ಹೆಚ್ಚಿನ ಅವರು ಗಮನವನ್ನು ಹರಿಸುವಂಥದ್ದಿರುತ್ತೆ. ಸೊ ತಾವಿಲ್ಲಿ ಗಮನಿಸ್ಬೋದು, ಮೆಂಡಲ್ನ ಏಕತಳೀಕರಣದ ಸಂಕರಣದ ಚಕ್ಕರ್ ಬೋರ್ಡ್, ಅದರ ಸಹಿತ ಉತ್ತರವನ್ನು ಬರೆಯುವಂಥ ಅವಶ್ಯಕತೆ ಇರುತ್ತೆ. ಇದರ ಜೊತೆಗೆ ದ್ವಿತಳೀಕರಣನೂ ಸಹ ಕೇಳುವ ಸಾಧ್ಯತೆ ಇರುತ್ತೆ. ಇನ್ನು ಸಸ್ಯ ಹಾರ್ಮೋನುಗಳು ಮತ್ತು ಅವುಗಳ ಕಾರ್ಯಗಳು ಬಹಳಷ್ಟು ಮುಖ್ಯವಾಗಿವೆ. ತಪ್ಪದೇ ಇವುಗಳನ್ನು ಮಾಡಲೇಬೇಕು ತಾವುಗಳು. ಪರೀಕ್ಷೆಯಲ್ಲಿ ಎರಡು ಅಥವಾ ಒಂದು ಅಂಕಕ್ಕೆ ಈ ಒಂದು ಪ್ರಶ್ನೆಯನ್ನು ಕೇಳುವ ಸಾಧ್ಯತೆ ಇರುತ್ತೆ. ಸೊ ಆಕ್ಸಿನ್ ಅದರ ಕಾರ್ಯಗಳೇನು, ಜಿಬ್ಬರ್ಲಿನ್ ಕಾರ್ಯಗಳೇನು, ಸೈಟೋಕೈನಿನ ಕಾರ್ಯಗಳೇನು, ಅಥವಾ ಕಾರ್ಯಗಳನ್ನು ನೀಡಿ ಈ ಒಂದು ಕೆಲಸವನ್ನು ಮಾಡತಕ್ಕಂತಹ ಹಾರ್ಮೋನ್ ಯಾವುದು, ಸಸ್ಯ ಹಾರ್ಮೋನು ಅನ್ನುವಂತಹ ಕೇಳುವ ಸಾಧ್ಯತೆ ಇರುತ್ತೆ ಪ್ರಶ್ನೆಯನ್ನು. ಅದೇ ರೀತಿಯಾಗಿ ತಾವು ಗಮನಿಸ್ಬೋದು, ಪ್ರಾಣಿ ಹಾರ್ಮೋನ್ಗಳು ಮತ್ತು ಅವುಗಳ ಕಾರ್ಯಗಳು, ಇವು ಸಹ ಸಸ್ಯ ಹಾರ್ಮೋನು ಮತ್ತು ಅವುಗಳ ಕಾರ್ಯಗಳಂತೆಯೇ ಬಹಳಷ್ಟು ಮುಖ್ಯವಾಗಿರ್ತಕ್ಕಂತಹ ಒಂದು ಅಂಶವಾಗಿದೆ. ಸೊ ಇಲ್ಲಿ ಹಾರ್ಮೋನ್ನ ಹೆಸರು, ಅದು ಯಾವ ಗ್ರಂಥಿಯಿಂದ ಸ್ರವಿಸಲ್ಪಡುತ್ತದೆ ಮತ್ತು ಅವುಗಳ ಕಾರ್ಯಗಳೇನು ಅನ್ನೋದ್ರ ಬಗ್ಗೆ ತಾವು ಮಕ್ಕಳು ಗಮನ ಹರಿಸುವಂತಹ ಅವಶ್ಯಕತೆ ಇರುತ್ತೆ. ಈ ಎಲ್ಲ ಹಾರ್ಮೋನ್ಗಳೇನಿವೆ ಇವು ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಮುಖ್ಯವಾಗಿವೆ. ಕೆಲವೊಂದು ಸಾರಿ ಏನು ಮಾಡ್ತಾರೆ ಅಂತಂದರೆ ಹಾರ್ಮೋನ್ನ ಕಾರ್ಯವನ್ನು ಕೊಡ್ತಾರೆ. ಈ ಕಾರ್ಯವನ್ನು ಮಾಡ್ತಕ್ಕಂತಹ ಹಾರ್ಮೋನ್ ಯಾವುದು ಅನ್ನುವಂಥ ಪ್ರಶ್ನೆ ಕೇಳ್ತಾರೆ. ಬಹಳ ಸರಿ ಈ ಒಂದು ಪರಿಕಲ್ಪನೆ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂತಂದ್ರೆ, ಭಯ, ಕೋಪ, ಉದ್ವೇಗದ ಅಥವಾ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ದೇಹದನ್ನು ರಕ್ಷಿಸಲಿಕ್ಕೆ ಸಹಾಯಕಾರಿಯಾಗ್ತಕ್ಕಂಥ ಹಾರ್ಮೋನ್ ಯಾವುದು ಅನ್ನುವಂತಹ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಅದೇ ರೀತಿಯಾಗಿ ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸ್ತಕ್ಕಂತಹ ಹಾರ್ಮೋನ್ ಯಾವುದು ಅನ್ನುವಂಥ ಕೇಳುವ ಸಾಧ್ಯತೆ ಇರುತ್ತೆ. ಆಮೇಲೆ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲಿಕ್ಕೆ ಸಹಾಯ ಮಾಡತಕ್ಕಂತಹ ಹಾರ್ಮೋನ್ ಯಾವುದು ಅನ್ನುವಂತಹ ಕೇಳೋ ಸಾಧ್ಯತೆ ಇರುತ್ತೆ. ಸೊ ಈ ರೀತಿಯಾಗಿ ಕಾರ್ಯವನ್ನು ನೀಡಿ ಆ ಗ್ರ ಗ್ರಂಥಿ ಮತ್ತು ಆ ಹಾರ್ಮೋನ್ ಯಾವುದು ಅನ್ನೋ ಕೇಳುವ ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕಾಗತ್ತೆ. ಇನ್ನು ಬಹಳ ಸಾರಿ ಕೇಳುವಂತಹ ಪ್ರಶ್ನೆ ಏನು ಅಂತಂದರೆ ಜರಾಯುವಿನ ಕಾರ್ಯ. ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಜರಾಯುವಿನ ಕಾರ್ಯ. ಅದನ್ನು ತಾವು ಬಹಳಷ್ಟು ಗಮನ ಹರಿಸಿ ತಯಾರಿ ಮಾಡಿಕೊಳ್ಬೇಕು. ಜರಾಯು ಎಲ್ಲಿರುತ್ತೆ ಮತ್ತು ಅದರ ಕಾರ್ಯಗಳೇನು ಅನ್ನುವಂಥದ್ದು. ಅದರ ಜೊತೆಗೆ ಲೈಂಗಿಕ ಸಂಪರ್ಕದಿಂದ ಹರಡತಕ್ಕಂತಹ ರೋಗಗಳು ಯಾವ ಸೂಕ್ಷ್ಮಜೀವಿಯಿಂದ ಬರ್ತವ ಅಂತಕ್ಕಂಥದ್ದು ಮತ್ತು ಆ ಸೂಕ್ಷ್ಮಜೀವಿಯಿಂದ ಬರ್ತಕ್ಕಂಥ ರೋಗಗಳು ಯಾವುವು ಸ್ಪೆಸಿಫಿಕ್ ಆಗಿ ಅಂತ ಕೇಳ್ತಾರೆ. ಉದಾಹರಣೆ, ಬ್ಯಾಕ್ಟೀರಿಯಾದಿಂದ ಹರಡತಕ್ಕಂಥ ರೋಗ ಯಾವುವು, ವೈರಸ್ನಿಂದ ಹರಡತಕ್ಕಂಥ ರೋಗಗಳು ಯಾವುವು, ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಕ್ವಶನ್ಸ್ ಇವು ಎಕ್ಸಾಮ್ದಲ್ಲಿ. ಸೊ ಇದರ ಬಗ್ಗೆ ಗಮನ ಹರಿಸಬೇಕು. ಇನ್ನು ಗರ್ಭನಿರೋಧಕ ವಿಧಾನಗಳು ಯಾವುವು ಅನ್ನುವಂತಹ ಪ್ರಶ್ನೆ ಸಾಮಾನ್ಯವಾಗಿ ಬಹಳ ಸರಿ ಕೇಳತಕ್ಕಂಥ ಪ್ರಶ್ನೆ. ಇದನ್ನು ತಪ್ಪದೇ ತಯಾರಿ ಮಾಡಿಕೊಳ್ಳಬೇಕು. ಇನ್ನು ರಕ್ತ ಪರಿಚಲನೆಗೆ ಸಂಬಂಧಪಟ್ಟಂತೆ ಇಮ್ಮಡಿ ರಕ್ತ ಪರಿಚಲನೆ, ಅದರ ಅರ್ಥ ಏನು ಮತ್ತು ಇಮ್ಮಡಿ ಪರಿಚಲನೆಯ ಅವಶ್ಯಕತೆ ಏನು, ಅದರ ಉಪಯೋಗ ಏನು ಕೇಳುವ ಸಾಧ್ಯತೆ ಇರುತ್ತೆ. ಆಮೇಲೆ ಹೃದಯ ನಾಲ್ಕು ಕೋಣೆಗಳಿಂದ ಆಗಿದೆ, ಅದರ ಲಾಭಗಳೇನು ಅನ್ನುವಂಥ ಪ್ರಶ್ನೆ ಸಾಮಾನ್ಯವಾಗಿ ಕೇಳ್ತಾರೆ. ಮೂರು ಕೋಣೆಗಳ ಹೃದಯಕ್ಕಿಂತ ನಾಲ್ಕು ಕೋಣೆಗಳ ಹೃದಯ ಬಹಳಷ್ಟು ಉತ್ತಮ ಯಾಕೆ ಅನ್ನುವಂಥ ಪ್ರಶ್ನೆ ಕೇಳೋ ಸಾಧ್ಯತೆ ಇರುತ್ತೆ. ಸೊ ಈ ರೀತಿಯಾಗಿ ಈ ಒಂದು ಅಂಶ ನಾವು ಗಮನ ಹರಿಸಬೇಕಾಗಿರ್ತಕ್ಕಂಥದ್ದು. ಇನ್ನು ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ವ್ಯತ್ಯಾಸ ಬಹಳಷ್ಟು ಮುಖ್ಯ. ಸೊ ಈ ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ, ಫ್ಲೋ ಚಾರ್ಟ್ ಅಂತ ಹೇಳಿ ಕರಿತೀವಿ ನಾವು, ನಕ್ಷಾ ಹರಿವು. ಈ ನಕ್ಷಾ ಹರಿವಿಗೆ ಸಂಬಂಧಪಟ್ಟಂತೆ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಮೂರು ಆರು ಕಾರ್ಬನ್ ಹೊಂದಿರತಕ್ಕಂತಹ ಒಂದು ಸಂಯುಕ್ತ ಮೂರು ಕಾರ್ಬನ್ ಸಂಯುಕ್ತವಾಗಿ ಪರಿವರ್ತನೆ ಆಗ್ತಕ್ಕಂಥದ್ದು ಎಲ್ಲಿ ನಡೀತದ, ಯಾವ ಭಾಗದಲ್ಲಿ ಅನ್ನುವಂಥ ಸ ಪ್ರಶ್ನೆ. ಈಸ್ಟ್ನಲ್ಲಿ ನಡೀತಕ್ಕಂಥ ಕ್ರಿಯೆ, ಆಮೇಲೆ ಆಕ್ಸಿಜನ್ ಕೊರತೆ ಇದ್ದಾಗ ಉಂಟಾಗುವಂತಹ ಕ್ರಿಯೆಯಲ್ಲಿ ಉತ್ಪನ್ನಗಳು ಯಾವ್ಯಾವು ಅನ್ನುವಂಥದ್ದು, ಮೈಟೋಕಾಂಡ್ರಿಯಾದಲ್ಲಿ ನಡೀತಕ್ಕಂತಹ ಏನು ಉಸಿರಾಟದ ಕ್ರಿಯೆ ಇದೆ, ಅದರಿಂದ ಉತ್ಪತ್ತಿ ಆಗ್ತಕ್ಕಂಥ ಉತ್ಪನ್ನಗಳು ಯಾವುವು. ಸೊ ಈ ರೀತಿ ಈ ಒಂದು ಫ್ಲೋ ಚಾರ್ಟಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಶ್ನೆಯನ್ನು ಕೇಳುವ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ಗಾಳಿಗೂಡುಗಳು, ಅವುಗಳ ಕಾರ್ಯಗಳೇನು ಅನ್ನುವಂಥದ್ದು. ಇನ್ನು ನೆಲಚರಗಳಿಂದ ಜಲಚರಗಳು ಉಸಿರಾಟದ ವೇಗ ಹೆಚ್ಚಾಗಿರುತ್ತೆ, ಇದಕ್ಕೆ ಕಾರಣ ಬಹಳಷ್ಟು ಇಂಪಾರ್ಟೆಂಟ್, ಒನ್ ಮಾರ್ಕ್ಸಿಗೆ ಭಾಳ ಸರಿ ಕೇಳಲಾಗಿದೆ ಇನ್ನು ಪ್ರಶ್ನೆಯನ್ನು. ಸೊ ತಪ್ಪದೆ ಇದನ್ನು ತಯಾರಿ ಮಾಡಿ. ಇನ್ನು ಲವಣಗಳ ತಯಾರಿಕೆಗೆ ಸಂಬಂಧಪಟ್ಟಂತೆ ಸೋಡಿಯಂ ಕ್ಲೋರೈಡ್ನಿಂದ ಏನು ಬ್ರೈನ್ ದ್ರಾವಣ ತಯಾರಾಗುತ್ತೆ, ಅದರಿಂದ ವಿದ್ಯುತ್ತನ್ನು ಹರಿಸಿದಾಗ ಏನು ಕಾಸ್ಟಿಕ್ ಸೋಡಾ, ಕ್ಲೋರಿನ್ ಮತ್ತು ಹೈಡ್ರೋಜನ್ ಎಲ್ಲ ಉತ್ಪತ್ತಿ ಆಗುತ್ತೆ. ಸೊ ಅದರ ಪ್ರೊಸೆಸ್ಗೆ ಏನಂತ ಕರೀತಾರೆ ಮತ್ತು ಅದರಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಹೈಡ್ರೋಜನ್, ಕ್ಲೋರಿನ್ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ಗಳ ಉಪಯೋಗಗಳೇನು, ಎಲ್ಲಿ ಅದನ್ನು ಬಳಸ್ತಾರ ಅನ್ನುವಂಥ ಪ್ರಶ್ನೆ. ಇನ್ನು ಅದರ ಜೊತೆಗೆ ಲೋಹಗಳ ಉದ್ಧರಣ ಕ್ರಿಯೆಗೆ ಸಂಬಂಧಪಟ್ಟಂತೆ ಹುರಿಯುವಿಕೆ ಮತ್ತು ಕಾಸುವಿಕೆಗೆ ಸಂಬಂಧಿಸಿದಂಥ ಬಹಳ ಸರಿ ಪ್ರಶ್ನೆಯನ್ನು ಕೇಳಿದ್ರೆ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರೋದಂಥ ಪ್ರಶ್ನೆ, ತಪ್ಪದೆ ತಯಾರಿ ಮಾಡಿಕೊಳ್ಳಿ. ಇನ್ನು ಅಪಕರ್ಷಣೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳುವ ಸಾಧ್ಯತೆ ಇರುತ್ತೆ. ಕ್ರಿಯಾಶೀಲತೆ ಸರಣಿ ಬಗ್ಗೆ ನಾವು ಆಲ್ರೆಡಿ ಭಾಳ ಸಾರಿ ನಾವು ಇದನ್ನು ಹೇಳಿದ್ದೀವಿ. ಈ ಕ್ರಿಯಾಶೀಲತೆ ಸರಣಿಯ ಒಂದು ಅಂಶ ತಮ್ಮ ಗಮನದಲ್ಲಿರಬೇಕು. ಆಮೇಲೆ ಹೋದ ಸಾರಿ ಮಿಶ್ರಲೋಹಗಳ ಘಟಕಗಳ ಬಗ್ಗೆ ಪ್ರಶ್ನೆಯನ್ನು ಕೇಳಲಾಗಿರಲಿಲ್ಲ. ಈ ಸಾರಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಮಿಶ್ರಲೋಹಗಳು ಮತ್ತು ಅವುಗಳ ಘಟಕಗಳ ಬಗ್ಗೆ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಅವುಗಳ ಉಪಯೋಗಗಳ ಬಗ್ಗೆಯೂ ಸಹ ಗಮನಹರಿಸಿ. ಇನ್ನು ಕೆಲವೊಂದಷ್ಟು ವಿಸ್ ನೈಸರ್ಗಿಕ ವಿದ್ಯಮಾನಗಳು, ಇದು ಮಾತ್ರ ಫಿಕ್ಸ್ ಕ್ವಶನ್. ಈ ಒಂದು ಪಾಠದಲ್ಲಿ ಈ ನೈಸರ್ಗಿಕ ವಿದ್ಯಮಾನಗಳಿಗೆ ಸಂಬಂಧಪಟ್ಟಂತೆ ಕಾಮನಬಿಲ್ಲು ಹೇಗೆ ಉಂಟಾಗುತ್ತದೆ ಅನ್ನುವ ಪ್ರಶ್ನೆ ಇರ್ಬೋದು. ನಕ್ಷತ್ರಗಳು ಮಿನುಗುವಿಕೆ ಮಿನುಗುತ್ತವೆ, ಆದರೆ ಗ್ರಹಗಳು ಏಕೆ ಮಿನುಗುವುದಿಲ್ಲ ಅನ್ನುವಂಥ ಪ್ರಶ್ನೆ ಆಗಿರ್ಬೋದು. ಆಕಾಶವನ್ನು ನೀಲಿ ಏಕೆ ಅನ್ನುವಂಥ ಪ್ರಶ್ನೆ ಆಗಿರ್ಬೋದು. ಅಪಾಯದ ಸಂಕೇತ ದೀಪಗಳು ಕೆಂಪು ಬಣ್ಣದಲ್ಲಿ ಹೊಂದಿರುತ್ತವೆ ಏಕೆ ಅಂತಕ್ಕಂಥದ್ದಾಗಿರ್ಬೋದು. ಬೆಳಕಿನ ವರ್ಣ ವಿಭಜನೆ ಅತಿ ಕಡಿಮೆ ಬಾಗ್ತಕ್ಕಂತಹ ಬಣ್ಣ, ಅತಿ ಹೆಚ್ಚು ಬಾಗ್ತಕ್ಕಂಥ ಬಣ್ಣ ಯಾವುದು ಅನ್ನುವಂಥ ಪ್ರಶ್ನೆ ಕೇಳುವ ಸಾಧ್ಯತೆ ಇರುತ್ತೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಸೂರ್ಯನ ಬಣ್ಣ ಕೆಂಪು ಏಕೆ ಅನ್ನುವಂತಹ ಸಾಧ್ಯತೆ ಇರುತ್ತೆ, ಪ್ರಶ್ನೆ ಕೇಳುವ ಸಾಧ್ಯತೆ ಇರುತ್ತೆ. ಟಿಂಡಾಲ್ ಪರಿಣಾಮಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳುವ ಸಾಧ್ಯತೆ ಇರುತ್ತೆ.
ಸೊ ಈ ರೀತಿಯಾಗಿ ಕಾರಣಕೊಡಿ ಪ್ರಶ್ನೆಗಳು ಈ ನೈಸರ್ಗಿಕ ವಿದ್ಯಮಾನಗಳಲ್ಲಿ ಪಾಠದಲ್ಲಿ ಬಹಳಷ್ಟು ಮುಖ್ಯವಾಗಿದೆ ಈ ಒಂದು ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂತೆ. ಇನ್ನು ಚಟುವಟಿಕೆ ಆಧಾರಿತ ಪ್ರಶ್ನೆಗಳು ಎರಡಿರುತ್ತವೆ. ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಹಂಡ್ರೆಡ್ ಪರ್ಸೆಂಟಾಗಿ ಕೇಳುವ ಸಾಧ್ಯತೆ ಇರುತ್ತೆ. ಒಂದನೇದು ದಿಕ್ಸೂಚಿಯನ್ನು ಉಪಯೋಗಿಸಿಕೊಂಡು ಒಂದು ದಂಡಕಾಂತಿ ಸೂತ್ರ ಕಾಂತೀಯ ಬಲರೇಖೆಗಳನ್ನು ಪಡೆಯುವಂತಹ ಪ್ರಯೋಗ. ಇದು ಮಾತ್ರ ಹೋದ ಸಾರಿ ಪ್ರಿಪರೇಟರಿ ಒನ್ರಲ್ಲಿ ಕೇಳಲಾಗಿತ್ತು. ಈಗ ಪ್ರಿಪರೇಟರಿ ಎರಡರಲ್ಲಿ ವಿದ್ಯುತ್ ಪ್ರವಾಹವಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ ಅನ್ನುವಂತಹ ಅಂಶದ ಕುರಿತಾಗಿ ಪ್ರಶ್ನೆಯನ್ನು ಮೂರು ಅಂಕಕ್ಕೆ ಕೇಳುವ ಸಾಧ್ಯತೆ ಇರುತ್ತೆ. ತಪ್ಪದೇ ತಯಾರಿ ಮಾಡಿ. ಇನ್ನು ಸೊಲನೈಡ್ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್. ಅದರ ಅರ್ಥ ಮತ್ತು ಸೊಲನೈಡ್ನ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳ ಗುಣಗಳ ಬಗ್ಗೆ ಇರ್ತಕ್ಕಂಥದ್ದು. ಸೊ ಎಲ್ಲವುಗಳು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥವು. ಇನ್ನು ಸರಳ ಲೆಕ್ಕಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಸರಳ ಲೆಕ್ಕಗಳನ್ನು ಮಾಡತಕ್ಕಂತಹ ಕೆಲಸವನ್ನು ತಾವು ಮಾಡಲೇಬೇಕಾಗತ್ತೆ. ಸೊ ಅದು ವಿದ್ಯುತ್ ಪ್ರವಾಹಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿರ್ಬೋದು, ವಿಭವಾಂತರವನ್ನು ಕಂಡುಹಿಡಿಯಲಿಕ್ಕೆ ಇರ್ತಕ್ಕಂಥದ್ದಿರ್ಬೋದು, ಹೌದಾ? ಸೊ ಈ ರೀತಿ ಪ್ರಶ್ನೆ ಕೇಳುವ ಸಾಧ್ಯತೆ ಇರುತ್ತೆ. ಸಾಮರ್ಥ್ಯವನ್ನು ಕಂಡುಹಿಡಿಯಲಿಕ್ಕೆ ಉಪಯೋಗಿಸ್ತಕ್ಕಂಥ ಸೂತ್ರವನ್ನು ಉಪಯೋಗ ಮಾಡಿಕೊಂಡು ಸಮಸ್ಯೆಯನ್ನು ಬಿಡಿಸೋದಾಗಿರ್ಬೋದು. ಈ ಲೆಕ್ಕ ಐದು ಏನಿದೆ ಇದು ಬಹಳಷ್ಟು ಮುಖ್ಯವಾಗಿದೆ. ಹೋದ ಸಾರಿ ಈ ರೀತಿಯ ಪ್ರಶ್ನೆಯನ್ನು ಕೇಳಲಾಗಿರಲಿಲ್ಲ. ಪ್ರಿಪರೇಟರಿ ಟೂರ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ರೀತಿ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇರುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ ಡಿಪೆಂಡೆಂಟ್ ಕ್ವಶನ್ ಏನಿದೆ ಇದನ್ನು ತಯಾರಿ ಮಾಡಿ, ತಪ್ಪದೇ ತಯಾರಿ ಮಾಡಿ. ಹೋದ ಸಾರಿ ರೋಧಕಗಳನ್ನು ನಕ್ಷೆ ರೂಪದಲ್ಲಿ ನೀಡಿ ಒಟ್ಟು ರೋಧ ಎಷ್ಟು ಅಥವಾ ವಿದ್ಯುತ್ ಪ್ರವಾಹ ಎಷ್ಟು ಅನ್ನುವಂಥ ಪ್ರಶ್ನೆ ಕೇಳಲಾಗಿತ್ತು. ಅದೇ ರೀತಿಯ ಪ್ರಶ್ನೆ ಈ ಸರಿಯೂ ಕೇಳುವ ಸಾಧ್ಯತೆ ಇರುತ್ತೆ. ಇನ್ನು ಏನು ಯಾವ ಉಪಕರಣ ಎಷ್ಟು ಸಾಮರ್ಥ್ಯವನ್ನು ಹೊಂದಿದೆ, ಎಷ್ಟು ಅದರ ಉಪಕರಣ ಹೆಚ್ಚು ಶಕ್ತಿಯನ್ನು ಬಳಸ್ತದ ಅನ್ನುವಂಥ ಪ್ರಶ್ನೆ. ಅದೇ ರೀತಿಯಾಗಿ ಉಷ್ಣ ಜೂಲ್ನ ಉಷ್ಣೋತ್ಪಾದನಾ ನಿಯಮ ಸೂತ್ರವನ್ನು ಬಳಸಿಕೊಂಡು ಇರ್ತಕ್ಕಂಥ ಕೆಲವೊಂದಷ್ಟು ಸಮಸ್ಯೆ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಒಟ್ಟಿನಲ್ಲಿ ಸರಳ ಸಮಸ್ಯೆಗಳನ್ನು ತಯಾರಿ ಮಾಡಲೇಬೇಕಾಗುತ್ತೆ. ಇನ್ನು ಇಲೆಕ್ಟ್ರಾನ್ ಚುಕ್ಕಿ ರಚನೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್. ಇದು ಸಹ ಈ ಎಲೆಕ್ಟ್ರಾನ್ ಚುಕ್ಕಿ ರಚನೆಯಲ್ಲಿ ಒಂದು ಚುಕ್ಕಿ ರಚನೆ ಬರುವ ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆಕ್ಸಿಜನ್ ಚುಕ್ಕಿ ವಿನ್ಯಾಸ ಅಥವಾ ಮೀಥೇನ್ ಚುಕ್ಕಿ ವಿನ್ಯಾಸ, ಸೋಡಿಯಂ ಕ್ಲೋರೈಡ್ ಉಂಟಾಗುವಿಕೆ ಮತ್ತು ಮ್ಯಾಗ್ನೀಷಿಯಂ ಕ್ಲೋರೈಡ್ಗಳ ಉಂಟಾಗುವಿಕೆ. ಇನ್ನು ಕಾರ್ಬನ್ ಸಂಯುಕ್ತಗಳ ಅನುಸೂತ್ರಗಳು ಮತ್ತು ರಚನಾ ಸೂತ್ರಗಳು ಇವು ಮಾತ್ರ ಹೋದ ಸಾರಿ ಕೇಳಿರಲಿಲ್ಲ. ಈ ಸಾರಿ ಮಾತ್ರ ಹಂಡ್ರೆಡ್ ಪರ್ಸೆಂಟಾಗಿ ಈ ಅನುಸೂತ್ರ ಮತ್ತು ರಚನಾ ಸೂತ್ರಗಳನ್ನು ಬರೆಯುವಂಥದ್ದನ್ನು ಪರೀಕ್ಷೆಯಲ್ಲಿ ಕೇಳ್ತಾರೆ. ನಾಲ್ಕು ಮಾರ್ಕ್ಸಿಗೆ ಹಂಡ್ರೆಡ್ ಪರ್ಸೆಂಟಾಗಿ ಕೇಳ್ತಾರೆ. ನಾಲ್ಕು ಅಣುಸೂತ್ರ ನಾಲ್ಕು ಕಾರ್ಬನ್ ಸಂಯುಕ್ತಗಳ ಹೆಸರನ್ನು ಕೊಡ್ತಾರೆ, ಅವುಗಳ ಅಣುಸೂತ್ರ ಮತ್ತು ರಚನಾ ಸೂತ್ರ ಬರಲಿಕ್ಕೆ ಹೇಳ್ತಾರೆ ಅನ್ನುವಂಥದ್ದು. ಅದು ಕ್ರಿಯಾ ಗುಂಪುಗಳನ್ನು ನೀಡ್ಬೋದು ಅಥವಾ ಸಾಮಾನ್ಯವಾಗಿ ಅಲ್ಕೇನ್, ಅಲ್ಕಿನ್, ಅಲ್ಕೈನ್ಸ್ಗಳನ್ನು ಸಹ ನೀಡಿ ಹೇಳ್ಬೋದು, ಅಥವಾ ಅಲಿಸೈಕ್ಲಿಕ್ ಮತ್ತು ಅರೋಮೆಟಿಕ್ ಕಾರ್ಬನ್ ಸಂಯುಕ್ತಗಳನ್ನು ಸಹ ನೀಡಿ ಪ್ರಶ್ನೆಯನ್ನು ಅಣುಸೂತ್ರ ಮತ್ತು ರಚನಾ ಸೂತ್ರ ಬರೀರಿ ಅನ್ನುವಂಥ ಪ್ರಶ್ನೆ ಕೇಳುವ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ಮತ್ತೇನು ಕೇಳ್ತಾರೆ ಅಂತಂದರೆ ರಚನಾ ಸೂತ್ರ ಬರೆದು ಅದರಲ್ಲಿ ಏಕಬಂಧ ಮತ್ತು ದ್ವಿಬಂಧಗಳ ಸಂಖ್ಯೆ ಎಷ್ಟು ಅನ್ನುವಂಥ ಪ್ರಶ್ನೆಯನ್ನು ಸಹ ಭಾಳ ಸರಿ ಕೇಳಲಾಗಿದೆ. ಇನ್ನು ಇದು ನೋಡ್ರಿ, ಇವೆಲ್ಲವುಗಳು ಏನಪ್ಪ ಅಂತಂದರೆ ಅಲ್ಕೇನು, ಅಲ್ಕಿನ್, ಅಲ್ಕೈನು, ಸೈಕ್ಲೋ ಕಾರ್ಬನ್ಸು ಅಂದರೆ ಅಲಿಸೈಕ್ಲಿಕ್ ಹೈಡ್ರೋಕಾರ್ಬನ್ಸ್ ಮತ್ತು ಅರೋಮೆಟಿಕ್ ಹೈಡ್ರೋಕಾರ್ಬನ್ಸ್, ಅವುಗಳ ಅನುಸೂತ್ರ ರಚನಾ ಸೂತ್ರಗಳು, ರಚನಾ ಸಾಮಾಗ್ರಿಗಳ ಬಗ್ಗೆ ಕ್ವಶನ್ ಕೇಳೋ ಸಾಧ್ಯತೆ ಇರುತ್ತೆ. ಸೊ ಅವುಗಳ ಜೊತೆಗೆ ಕೊನೆಯದಾಗಿ ಸಮೀಕರಣಗಳನ್ನು ಸರಿದೂಗಿಸ್ತಕ್ಕಂಥದ್ದಿದೆ. ಇದು ಸಹ ಭಾಳಷ್ಟು ಇಂಪಾರ್ಟೆಂಟ್. ಇದು ನೂರಕ್ಕೆ ನೂರು ಪ್ರತಿಶತ ಮೂರು ಅಂಕಕ್ಕೆ ಬರ್ತಕ್ಕಂತಹ ಕ್ವಶನ್ ರಸಾಯನಶಾಸ್ತ್ರದಲ್ಲಿ ಸಮೀಕರಣಗಳನ್ನು ಸರಿದೂಗಿಸ್ತಕ್ಕಂಥದ್ದು. ಈಗಾಗಲೇ ನಾವು ನಮ್ಮ ಹಳೆಯ ವಿಡಿಯೋಗಳಲ್ಲಿ ಸಮೀಕರಣಗಳನ್ನು ಯಾವ ರೀತಿ ಸರಿದೂಗಿಸಬೇಕು, ವಿಧಾನ ಯಾವುದು, ಅತಿ ಸರಳ ವಿಧಾನಗಳ ಬಗ್ಗೆಯೂ ಸಹ ನಾವು ಹಿಂದಿನ ವಿಡಿಯೋಗಳಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ. ಸೊ ಒಟ್ಟಿನಲ್ಲಿ ಈ ರೀತಿ ಈ ಸಮೀಕರಣಗಳೆಲ್ಲವುಗಳನ್ನು ಸರಿದೂಗಿಸ್ತಕ್ಕಂತಹ ಒಂದು ಕೆಲಸವನ್ನು ತಾವು ಮಾಡಲೇಬೇಕಾಗತ್ತೆ. ತಾವೆಲ್ಲರೂ ನಾಳೆಯ ಪರೀಕ್ಷೆನ ಚೆನ್ನಾಗಿ ಪೂರ್ಣ ಮಾಡಿರಿ ಮತ್ತು ಇದೇ ರೀತಿ ತಯಾರಿ ಚೆನ್ನಾಗಿ ಆಗ್ತಾ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ನೀವು ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.